ಏನು ಸರ್ ಇಲ್ಲಿ ಟೆಕ್ನಾಲಜಿಯಲ್ಲಿ ಏನಿರುತ್ತೆ ಅಂತಂದರೆ ಚಿನುಕ್ ಅಂತ ಕೊಡ್ತಾರೋ. ಚಿನುಕ್ ಏನಿದು ಚಿನುಕ್ ಅಂತ ಕೇಳ್ತಾರೆ. ಅರೆ ಚಿನುಕ್ ಅಂದ್ರೆ ಏನಿದು ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಮಿಲ್ಟ್ರಿನಲ್ಲಿ ಯಾವುದೋ ಒಂದು ವಿಮಾನನೋ ಹೆಲಿಕಾಪ್ಟ್ರೋ ಬಂದಿರುತ್ತೆ. ನೀವು ಮಾಮೂಲಿ ಹೆಲಿಕಾಪ್ಟರ್ ಥರ ಅನ್ನಂಗಲ್ಲ ಅದು. ಮಿಲ್ಟ್ರಿ ಹೆಲಿಕಾಪ್ಟರ್ ಹೆಂಗೆ ಅಂದರೆ ಇದ್ರ ಮೇಲೆ ಬಂದು ಇಲ್ಲೇ ಒಂದು ಗಂಟೆ ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಮಾಮೂಲಿ ಹೆಲಿಕಾಪ್ಟರ್ಗಳು ಹಂಗಲ್ಲ, ಹಿಂಗೆ ಬಂದು ಒಂದು ಸ್ವಲ್ಪ ಹೊತ್ತು ನಿಂತು ಇಳಿಲೇಬೇಕು, ಇಲ್ಲಾಂದ್ರೆ ಬ್ಲಾಸ್ಟ್ ಆಗ್ತವೆ. 1 ಅವರ್ ಹಿಂಗೆ ನಿಂತಲ್ಲೇ ನಿಂತಿರ್ಬೇಕು ಅಂತ ಹೆಲಿಕಾಪ್ಟರ್ ರೆಡಿ ಮಾಡ್ತಾರೆ. ಯಾಕೆ ನಿಂತಲ್ಲೇ ನಿಂತಿರ್ಬೇಕು? ಕೆಳಗಡೆ ಪ್ರವಾಹ ಬಂದಿದೆ, ಅಲ್ಲಿ ಜನ ಸಿಕ್ಕೊಂಡಿದ್ದಾರೆ, ಅವರನ್ನು ಲಿಫ್ಟ್ ಮಾಡ್ಬೇಕು. ಏರ್ ಲಿಫ್ಟ್ ಅಂತ ಅಂದ್ರೆ ನಿಂತಲ್ಲೇ ನಿಂತ್ಕೊಂಡಿರ್ಬೇಕು, ಹಗ್ಗ ಹಾಕಿ ಇಳಿಬೇಕು, ಅವ್ರಿಗೆ ಕಟ್ಟಬೇಕು, ಎತ್ಕೊಬೇಕು, ಮತ್ತೆ ಕಟ್ಟಬೇಕು, ಎತ್ಕೊಬೇಕು. ಹಿಂಗೆ 10 ಜನ ತುಂಬಷ್ಟೊತ್ತಿಗೆ ಮಿನಿಮಮ್ 40 ನಿಮಿಷ ಆಗತ್ತೆ. 40 ನಿಮಿಷ ನಿಂತ ಜಾಗದಲ್ಲೇ ನಿಂತಿರ್ಬೇಕು ಹೆಲಿಕಾಪ್ಟ್ರು. ಅದಕ್ಕೆ ಅವೆಲ್ಲ ವಿಶೇಷ. ಚಿನುಕ್ ಅನ್ನೋ ಹೆಲಿಕಾಪ್ಟರು. ಅರ್ಜುನ್ ಅಂದ್ರೇನು? ಅರ್ಜುನ್ ಅಂದ್ರೆ ನೀವು ಮೈಸೂರು ದಸರಾ ಆನೆ ಅಂತ ಬರೆಯಂಗಿಲ್ಲ. ಅರ್ಜುನ್ ಎಂಬುದು ಯುದ್ಧ ಟ್ಯಾಂಕ್ ಅಂತ. ಈ ಸೋಲ್ಜರ್ಸ್ಗಳು ಬರ್ತಾ ಇರ್ತಾರೆ, ನೋಡಿದಿರಲ್ಲ. ಮೊದಲೆಲ್ಲ ಟ್ಯಾಂಕ್ ಅಂದ್ರೆ ನಾವು ಬರೀ ಸೈನಿಕರಿಗೆ ತೋರಿಸ್ತಾ ಇದ್ವಿ. ಈಗ ನಮ್ಮ ಪಿಕ್ಚರ್ಗಳಲ್ಲಂತೂ ವಿಚಿತ್ರ ವಿಚಿತ್ರ ಗನ್ ಬಂದಿದ್ದಾವೆ. ದೊಡ್ಡಮ್ಮ ಗನ್ ನಿನ್ನೆ ಮಾತಾಡಿದ್ವಲ್ಲ, ಬಂತು. ಮೊನ್ನೆ ಯಾವುದೋ ಇದ್ರಲ್ಲಿ ನೋಡಿದ್ವಿ ಅಂತ ಗನ್ ಜೀವನದಲ್ಲೇ ನೋಡಿಲ್ಲ ನಾನು. ಅನಿಮಲ್ ಅಂತ ಯಾವುದೋ ಪಿಕ್ಚರಿಂದು ಗನ್ ತೋರಿಸ್ತಾರೆ. ಹಂಗೆ ಹಂಗೆ ಡಗ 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 ತಿರುಗ್ತಾ ಇರ್ತವೆ. 1,000 ಜನಕ್ಕೆ ಒಬ್ಬನೇ ಹೊಡೆದಾಕ್ಬಿಡ್ತಾನೆ. ಆ ಪಿಕ್ಚರ್ ವಿಚಿತ್ರ, ನಂಗೆ ಅರ್ಥನೇ ಆಗಿಲ್ಲ. ಸ್ಟೋರಿ ನೋಡಿದ್ ನಾನು, ಪಿಕ್ಚರ್ ನೋಡಿಲ್ಲ. ಹತ್ತತ್ರ 1,000 ಜನಕ್ಕೆ ಸಾಯಿಸ್ತಾನಂತೆ. ಅಷ್ಟೊತ್ತವರೆಗೂ ಈ ಪೊಲೀಸ್ನವರೆಲ್ಲ ಏನು ಮಾಡ್ತಾ ಇದ್ರು ನಂಗೆ ಇನ್ನೂ ಅರ್ಥ ಆಗಿಲ್ಲ. ಅವನು ಎಷ್ಟೇ ಕೋಟ್ಯಾಧಿಪತಿ ಇರ್ಬೋದು, ಅಷ್ಟು ಜನ ಸಾಯಿಸೋವರೆಗೂ ಈ ಪೊಲೀಸ್ನವ್ರು ಏನು ಮಾಡ್ತಾ ಇದ್ರು? That reason ಅವೆಲ್ಲ ಸುಳ್ಳುಗಳು ಬಿಡ್ರಿ. ರಿಯಲ್ ಗನ್ಗಳ ಕತೆ ಇರುತ್ತೆ, ರಾಕೆಟ್ಗಳ ಕತೆ ಇರುತ್ತೆ. ಈ ಚಂದ್ರಯಾನ್ ಹೋಯ್ತು, ಚಂದ್ರಯಾನ್ ಯಾವ ಥರದ ಮಿಷನ್ ಆಗಿತ್ತು ಹೇಳ್ತಾರೆ. ಅದನ್ನೆಲ್ಲ ನೀವು ಕಲಿಬೋದು ಟೆಕ್ನಾಲಜಿ ಬುಕ್ಗಳಲ್ಲಿ. ಇಷ್ಟು ಬುಕ್ ಬೇಕಾದ್ರೆ ತಗೊಳ್ರಿ, ಇಷ್ಟೇ ಬುಕ್. ಎಷ್ಟಾಯ್ತಲ್ಲಿ? 8 ಆಯ್ತಾ 9 ಆಯ್ತಾ? History, economy, polity, geography, science, technology, mental ability, 7. ಒಂದೊಂದು ಬುಕ್ 400 ಪೇಜ್ ಇರ್ಬೋದು ಅಂತ ಇಟ್ಕೊಳ್ರಿ, ಅಥವಾ 500 ಇಟ್ಕೊಳ್ರಿ. 7 5 ಎಷ್ಟಾಯ್ತು? 3500. 3500 ಪೇಜ್ ಓದ್ಕೊಳ್ರಿ, ಪರ್ಫೆಕ್ಟ್ ಆಗ್ರಿ. ಒಂದು ಎಕ್ಸಾಮ್ ಹೋಗಿ ಬರೀರಿ. ಸರ್ ನಾನು ಫೇಲ್ ಆದೆ ಅಂತ ಯಾರಾದ್ರೂ ನನ್ನ ಹತ್ರ ಬರ್ತೀರಾ ಅಂದರೆ ಯಾರ್ಯಾರು ಬರಲ್ಲ. Because no failure. 3500 page ಓದಬೇಕು. ನೀವಾದರೆ ಏನು ಮಾಡ್ತಾ ಇದ್ದೀರಿ ನೀವು ಕಳ್ಳರುಗಳು ಅಂತಂದರೆ 3500 ಪೇಜ್ ಯಾಕೆ ಓದಬೇಕು ಅಂತೇಳಿ ಅಲ್ಲಿ ರಾಯಚೂರು ಬುಕ್ ಸ್ಟಾಲ್ಗೆ ಹೋಗ್ತೀರಾ. ಅಣ್ಣ ಪೊಲೀಸ್ ಬುಕ್ ಯಾವ್ದಾರು ಬಂದೈತೇನಣ್ಣ ಅಂತ ಕೇಳ್ತೀರಿ. ತಗೋ ಪೊಲೀಸ್ ಕೈಪಿಡಿ ಬಂದಿದೆ ತಗೋ ಅಂತ ಕೊಡ್ತಾರೆ ಅವರು. ಇಷ್ಟಿರುತ್ತೆ ಬುಕ್ ಅದು. ಆ ಬುಕ್ ಓದ್ಕೊಂಡ್ರೆ 30 ಮಾರ್ಕ್ಸು ನೆಟ್ಟಿಗೆ ಬರಲ್ಲ. ಬಟ್ ಆ ಥರ ಬರ್ದಿರ್ತಾರೆ, ನನ್ನ ಪುಸ್ತಕದಿಂದ 40 ಪ್ರಶ್ನೆಗಳು ಬಂದಿದೆ ಅಂತ ಮೇಲೆ ಬರ್ದಿರ್ತಾರೆ ಅವರು. ನಿಮಗೆ ಆಶ್ಚರ್ಯ, 40 ಬಂದೈತಿ ಅಂದ್ರೆ ಇನ್ನೊಂದು ಸ್ವಲ್ಪ ಓದ್ಕೊಳ್ಳೋಣ ಅಂತ. ಯಾವ್ದು ಬಂದಿರ್ತವೆ? ಭಾರತದ ರಾಷ್ಟ್ರದ ಪಕ್ಷಿ ಯಾವುದು ಅಂತ ಇರುತ್ತೆ. ಅವ್ರು ಅದನ್ನು ತೋರಿಸಿರ್ತಾರೆ, ನನ್ನ ಬುಕ್ಕಿಂದ ಬಂದಿದ್ದಿದು ಅಂತ.
ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಅಂಗ ಯಾವುದು? ಲಿವರ್ ಗಿವರ್, ಅದು ನನ್ನ ಬುಕ್ಕಿಂದ ಬಂದಿದೆ. ಇಂಥ ಸಿಲ್ಲಿ ಸಿಲ್ಲಿ ಪ್ರಶ್ನೆಗಳು, ಸಿಲ್ಲಿ ಸಿಲ್ಲಿ ಪ್ರಶ್ನೆ ನೀವು ಆ ಬುಕ್ಕಲ್ಲ ಖಾಲಿ ಹೋಗಿ ಕುತ್ಕೊಂಡ್ರು ಬರ್ದು ಬಂದ್ಬಿಡ್ತೀರಿ ನೀವು. ಅಂಥವು ಬಂದಿದ್ದನ್ನ ನಾವು ಎಕ್ಸಾಮ್ ಕ್ವಶನ್ ಅನ್ನಲ್ಲ. ವಿನ್ನಿಂಗ್ ಶಾಟ್ ಇರುತ್ತೆ. ಈ ಮ್ಯಾಚ್ ನೋಡಿರ್ತೀರಿ, ಹೆಂಗಿರುತ್ತೆ ಅಂದರೆ 6 ಬಾಲ್ 6 ರನ್ ಬೇಕು. ಇಷ್ಟೊತ್ತವರೆಗೂ ಸೆಂಚುರಿ ಹೊಡೆದವನ ಬಗ್ಗೆ ನೀವು ತಲೆ ಕೆಡ್ಸ್ಕೊಳ್ಳಲ್ಲ. ಲಾಸ್ಟಿಗೆ ಯಾವನ್ ಸಿಕ್ಸರ್ ಹೊಡೆದ್ನೋ ಅವನೇ ಹೀರೋ. ಈಗ ನೀವು ಹೀರೋ ಹೀರೋಯಿನ್ ಆಗಬೇಕು ಅಂತ ಅಂದರೆ ಮ್ಯಾಚ್ ವಿನ್ನಿಂಗ್ ಕ್ವಶನ್ಗಳು ಟಚ್ ಮಾಡ್ಬೇಕಂದ್ರೆ ಈ ಬುಕ್ ಓದಬೇಕು. ಈ ಬುಕ್ ಅಷ್ಟು ಸೇರಿ ದುಡ್ಡು ಹೇಳ್ಬಿಡ್ತೀನಿ ನಾನು. 7 ಬುಕ್ಕು 500 ರೂಪಾಯಿ ಆವ್ರೇಜ್, 7 5 35, 3,500 ರೂಪಾಯಿ ಆಗತ್ತೆ. ಕಡಿಮೆ ರೇಟ್ ಏನಿಲ್ಲ. ಒಂದ್ಸರಿ 3,500 ಖರ್ಚು ಮಾಡಿಬಿಟ್ರೆ ನೀವು ಮತ್ತೆ ಜೀವನದಲ್ಲಿ ಬುಕ್ ತಗೊಳ್ಳೋದು ಬೇಡ. PCಗೂ ಅದೇ, PSIಗೂ ಅದೇ, KASಗೂ ಅದೇ ಸಾಕಾಗತ್ತೆ. KASಗೆ ಮೇನ್ಸ್ಗೆ ಸ್ವಲ್ಪ ಅದು ಇದು ಸ್ವಲ್ಪ ಆ್ಯಡ್ ಮಾಡ್ಬೇಕು ಬಿಟ್ಟರೆ ಪ್ರಿಲಿಮ್ಸ್ ಪಾಸ್ ಮಾಡೋಕೆ ಇಷ್ಟೇ ಬುಕ್ಕೇ ಸಾಕು. KAS ಪ್ರಿಲಿಮ್ಸ್ಗೆ 3,500 ಪೇಜ್, 3,500 ರೂಪಾಯಿ ನಿಮ್ಮ ಲೈಫನ್ನು ಗೆದ್ದು ಕೊಡುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಸಣ್ಣ ಕೆಲ್ಸಕ್ಕೆ ಗೌರ್ಮೆಂಟಲ್ಲಿ ಸೇರ್ಕೊಂಡ್ರೆ ಫಸ್ಟ್ ತಿಂಗಳು ಸ್ಯಾಲ್ರಿ 35,000. ನೀವು ಖರ್ಚು ಮಾಡಿರೋದೆಷ್ಟು? 3,500. ಮುಂದಿನ ತಿಂಗಳು 35,000, ಅದಕ್ಕೆ ನಿಮ್ಗೆ ಖರ್ಚಿಲ್ಲ. ಅದ್ರ ಮುಂದಿನ ತಿಂಗಳು 35,000, ಜೀವನ ಪೂರ್ತಿ ಸ್ಯಾಲ್ರಿ.